ಚಳಿ ಚಳಿಗೆ ಬಿಸಿ ಬಿಸಿ ಮಿರ್ಚಿ ಮೆಣಸಿನ್ಕಾಯಿ. ಒಂದು ಪಾತ್ರೆ ತಗೊಂಡು ಐದು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಕಾಲು ಸ್ಪೂನು ಅಡುಗೆ ಸೋಡಾ, ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಉಪ್ಪು, ಅಜ್ವಾನ. ಅಜ್ವಾನ ಹಾಕೋದ್ರಿಂದ ಅಸಿಡಿಟಿ ಆಗೋದಿಲ್ಲ ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಅಜ್ವಾನ ಯಾವಾಗಲೂ ಈ ಥರ ಮಾಡಿ ಹಾಕೋಬೇಕು. ಆಮೇಲೆ ಆಮೇಲೆ ಗ್ಯಾಸ್ ಮೇಲೆ ಒಂದು ಬಾಂಡಲಿ ಇಟ್ಕೊಂಡು ಮಿರ್ಚಿ ಕರಿಯಲು ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಎರಡು ಸ್ಪೂನು ಎಣ್ಣೆನ ಹಾಕ್ಕೊಂಡಿರುವ ಕಡಲೆ ಹಿಟ್ಟಿಗೆ ಹಾಕ್ಕೋಬೇಕು. ಯಾಕೆ ಅಂತ ಯೋಚಿಸ್ತಾ ಇದ್ದೀರಾ? ಅಂಗಡಿಲೆಲ್ಲ ದಪ್ಪ ದಪ್ಪ ಬರುತ್ತೆ, ಮನೇಲಿ ಮಾಡಿದರೆ ಆ ಥರ ಉಬ್ಬೋದಿಲ್ಲ ಅಂತೀರಲ್ಲ, ಈ ಥರ ಮಾಡಬೇಕು. ಆವಾಗ ತುಂಬ ಚೆನ್ನಾಗಿ ಬಜ್ಜಿ ಬರುತ್ತೆ. ಆಮೇಲೆ ಕಡಲೆ ಹಾಕ್ಕೊಂಡಿರೋ ಕಡಲೆ ಹಿಟ್ಟಿಗೆಲ್ಲ ಆ ಎಣ್ಣೆ ಎಲ್ಲ ಸ್ಪ್ರೆಡ್ ಆಗಿ ನೀಟಾಗಿ ಹತ್ಕೋಬೇಕು. ನೋಡಿ, ಈ ಥರ ಎಲ್ಲದಕ್ಕೂ ಎಣ್ಣೆ ಹತ್ತಿರಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ತಿಕ್ನೆಸ್ ಬರೋ ಥರ ಸಾಫ್ಟಾಗಿ ಕಲಸಿ. ಆಮೇಲೆ ಕಡಲೆ ಹಾಕಿ ಹಿಟ್ಟಿಗೆ ಹಸಿ ಮೆಣಸಿನ್ಕಾಯಿ ತಗೊಂಡು ಹಸಿ ಮೆಣಸಿನ್ಕಾಯಿ ತೊಟ್ಟಿನ ಸಮೇತ ತಗೊಳ್ಳಿ. ಆಮೇಲೆ ಸ್ವಲ್ಪ ನಡುಗೆ ಸ್ವಲ್ಪ ಸೀಳ್ಕೊಳ್ಳಿ, ಇಲ್ಲ ಅಂತಂದರೆ ಬಡ್ ಬಡ್ ಅಂತಾವ್ ನೋಡ್ರಿ. ಮೆಣಸಿನ್ಕಾಯಿನ ಸೀಳ್ಕೊಂಡು ಕಡಲೆ ಹಿಟ್ಟಿಗೆ ಹಾಕ್ಕೊಂಡು ಈ ರೀತಿ ನೀಟಾಗಿ ಹಿಟ್ಟು ಮತ್ತು ಮೆಣಸಿನ್ಕಾಯಿ ಎರಡೂ ಬರೋ ಥರ ಮಾಡಿಕೊಂಡು ಎಣ್ಣೆಗೆ ಹಾಕ್ಕೊಳ್ಳಿ. ಹಾ ಎಣ್ಣೆಗೆ ಹಾಕಬೇಕಾದ್ರೆ ಹೆದ್ರೋಕೆ ಹೋಗಬೇಡಿ. ಆಮೇಲೆ ನೀಟಾಗಿ ಗೋ ಗೋಲ್ಡನ್ ಕಲರ್ ಬರೋ ತನಕ ಕರಿಬೇಕು. ಆಮೇಲೆ ಸೂಪರಾಗಿರೋ ಮಿರ್ಚಿ ರೆಡಿಯಾಗಿರುತ್ತೆ. ಮಾಡ್ಕೊಂಡು ಒಂದ್ಸಲ ತಿನ್ನಿ, ಸೂಪರಾಗಿರುತ್ತೆ. Thank you so much.